ಮೊದಲನೇದಾಗಿ ಈ trading, ಇನ್ವೆಸ್ಟ್ಮೆಂಟ್ ಹಾಗೂ ಸ್ಪೆಕ್ಯುಲೇಷನ್ಗೆ ವ್ಯತ್ಯಾಸ ಏನು? What is the difference? Investment always creates long term wealth. ನೀವು ಹಣವನ್ನು ಲಾಂಗರ್ ಟರ್ಮಲ್ಲಿ ಹೂಡಿಕೆ ಮಾಡುವ ಮುಖಾಂತರನೇ ಹೆಚ್ಚು ಹಣವನ್ನು ಗಳಿಸ್ಬೋದು. ಆದರೆ ಕ್ಯಾಪಿಟಲ್ ಯಾರ ಹತ್ರ ಇರೋದಿಲ್ಲ, ಬಂಡವಾಳ ಯಾರ ಹತ್ರ ಜಾಸ್ತಿ ಇರೋದಿಲ್ಲ, trading ಮಾಡಿ ಬರುವಂತಹ ಲಾಭಾಂಶ ಏನಿದೆ ಅದನ್ನು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಸ್ಗಳಿಗೆ ಖಂಡಿತವಾಗ್ಲೂ ಮಾಡಬೇಕು. So trading gives you short term profit, whereas investment gives you long term return.
Speculation.
ತುಂಬ ಸಿಂಪಲ್ ಆಗಿ ಒಂದೇ ಒಂದು ಲೈನಲ್ಲಿ ಸ್ಪೆಕ್ಯುಲೇಷನ್ಗೂ ಮತ್ತು ಟ್ರೇಡಿಂಗಿಗೂ ಏನು ವ್ಯತ್ಯಾಸ ಅಂದರೆ, ಈಗ ಒಂದು ದೊಡ್ಡ ಮೈದಾನದಲ್ಲಿ ಒಂದು ಚಿಕ್ಕ ಕಾಗೆ ಕೂತಿರಬೇಕು ಹಾಗೂ ಒಂದು ಸರ್ಕಲ್ ಹಾಕ್ಬಿಟ್ಟು ಆ ಕಾಗೆ ಬಂದೆ ಆ ದೊಡ್ಡ ಮೈದಾನದಲ್ಲಿ ಒಂದು ಚಿಕ್ಕ ಸರ್ಕಲ್ ಹಾಕಿ ಅಲ್ಲಿ ಬಂದು ಕಾಗೆ ಕೂತ್ಕೋಬೇಕು ಅನ್ನೋದು ಸ್ಪೆಕ್ಯುಲೇಷನ್. ಅದೇ ದೊಡ್ಡ ಮೈದಾನದಲ್ಲಿ ಕಾಗೆ ಎಲ್ಲಿ ಕೂತಿದೆ ನೋಡ್ಬಿಟ್ಟು ಅದ್ರ ಸುತ್ತಲೂ ಸರ್ಕಲ್ ಹಾಕಿದ್ರೆ ಅದು trading. ಸೊ ರಿಸ್ಕನ್ನು ನೀವು ಮೆಷರ್ ಮಾಡಬೇಕು. Speculation is gambling, but trading is not gambling, it is scientific. ಆಮೇಲೆ trading is short term, investment is long term. Radhakishan Damani, Rakesh Jhunjhunwala ಅವರ ಗುರುಗಳು ಒಂದು ಕಡೆ ಹೇಳ್ತಾರೆ, ಈ trading ಮತ್ತು ಇನ್ವೆಸ್ಟ್ಮೆಂಟ್ ವ್ಯತ್ಯಾಸ ಏನು ಅಂದಾಗ ಅವ್ರು ಹೇಳ್ತಾರೆ, ninety five percent of my wealth today is made through investment. ತೊಂಬತ್ತೈದು ಪರ್ಸೆಂಟ್ ನನ್ನ ಏನು ಆಸ್ತಿ ಇದೆ ಅದು ಮಾಡಿರೋದು ಬರೀ ಇನ್ವೆಸ್ಟ್ಮೆಂಟಿಂದ. ಕೇವಲ five percent has come from trading, but the capital needed for that ninety five percent of wealth which came through investment came through trading ಅಂತ. ಅಂದರೆ ಆ ತೊಂಬತ್ತೈದು ಪರ್ಸೆಂಟ್ ಭಾಗದ ಏನು ರಿಟರ್ನನ್ನು ಅವ್ರು ಇನ್ವೆಸ್ಟ್ಮೆಂಟ್ ಮುಖಾಂತರನೇ ಮಾಡಿದ್ರು, ಅದಕ್ಕೆ ಬೇಕಾದಂತಹ ಬಂಡವಾಳ ಕ್ಯಾಪಿಟಲ್ ಏನಿದೆ ಅದು trading ಪ್ರಾಫಿಟ್ಸ್ಗಳ ಮುಖಾಂತರ ಬಂತು ಅಂತ. ಸೊ ಹಾಗಾಗಿ ಲಾಂಗ್ ಟರ್ಮ್ಗೆ ಒಂದು ಪೋರ್ಟ್ಫೋಲಿಯೋ ಇನ್ವೆಸ್ಟ್ಮೆಂಟ್ ಯಾವಾಗಲೂ ಇಟ್ಕೋಬೇಕು. ಶಾರ್ಟ್ ಟರ್ಮ್ ಟ್ರೇಡಿಂಗಿಂದ ಬರುವಂತಹ ಪ್ರಾಫಿಟ್ಸ್ಗಳನ್ನು ಲಾಂಗ್ ಟರ್ಮ್ ಟ್ರೇಡಿಂಗ್ಗೆ ಬಂದಿರುವಂತಹ ಲಾಭಾಂಶವನ್ನು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಸ್ಗಳಿಗೆ ಹಾಕಬೇಕು. ಸೊ ಯಾರ್ಯಾರ ಬಳಿ ಇಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಪೋರ್ಟ್ಫೋಲಿಯೋನೇ ಇಲ್ಲ ಅಂತಿದಾರೋ ಅವ್ರು ಅಟ್ಲೀಸ್ಟ್ ಇವತ್ತಿಂದ ಈ ಕಾರ್ಯಕ್ರಮ ನೋಡಾದ ನಂತರದಿಂದಾದ್ರೂ ಅಟ್ಲೀಸ್ಟ್ ನಾನೊಂದು ನೂರು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿ ಚಿಕ್ಕ ಚಿಕ್ಕದಾಗಾದರೂ ಕೂಡ ಸಿಸ್ಟಮ್ಯಾಟಿಕ್ ಆಗಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಶೇರ್ಗಳನ್ನು ಖಂಡಿತವಾಗ್ಲೂ ಖರೀದಿ ಮಾಡಿ ಇಟ್ಕೋಬೇಕು. Trading is for short term profit, long term is for massive wealth creation. ಇಟ್ಕೋಬಹುದು I O C, in fact B P C L, H P C L, I O C ಇದೆಲ್ಲನೂ ಕೂಡ ಆಯಿಲ್ ಮಾರ್ಕೆಟಿಂಗ್ ಕಂಪ್ನೀಸ್ ಬರುತ್ತೆ. ಈಗ ಆಲ್ರೆಡಿ ಕ್ರೂಡ್ ಆಯಿಲ್ ಪ್ರೈಸಸ್ ತುಂಬಾನೇ ಕಡಿಮೆ ಆಗ್ತಾ ಇರೋದ್ರಿಂದ ಈ ಒ ಎಮ್ ಸಿ ಕಂಪ್ನೀಸ್ಗಳಿಗೆ ಅದು ಪಾಸಿಟಿವ್ ಆಗುತ್ತೆ. ಸೊ ಹಾಗಾಗಿ I O ಸಿಯನ್ನು ಹೋಲ್ಡ್ ಮಾಡ್ಬೋದು. ಇನ್ಫ್ಯಾಕ್ಟ್ ನಾನು ನಿಮ್ಗೇನು ರೆಕಮೆಂಡ್ ಮಾಡ್ತೀನಿ ಅಂದರೆ I O ಸಿಯಿಂದ shift to either B P C L or to even Hind Petroleum, because ಇದು I O C compare ಮಾಡಿದ್ರೆ large much bigger market capitalisation ಇರುವಂಥ ಕಂಪನಿ. ಸೊ ಬಿ ಪಿ ಸಿ ಎಲ್ಗೆ ಎಚ್ ಪಿ ಸಿ ಎಲ್ಗೆ ನಿಮಗೆ ಈಗಿರುವಂಥ I O C ದುಡ್ಡನ್ನು ಶಿಫ್ಟ್ ಮಾಡಿ ಅಲ್ಲಿ ಎರಡಕ್ಕೂ ಈಕ್ವಲ್ ಆಗಿ ಇನ್ವೆಸ್ಟ್ ಮಾಡಿ. ಬಟ್ ಕ್ರೂಡ್ ಆಯಿಲ್ ಕಡಿಮೆ ಬಂದಷ್ಟು ಈ ಸ್ಟಾಕ್ಸ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಹೋಲ್ಡ್ ಮಾಡಬೇಕು ಇನ್ನೊಂದು ಸ್ವಲ್ಪ ದಿವಸ. ಮಾರ್ಕೆಟ್ ಇವಾಗ ರಿಕವರಿ ಸ್ಟಾರ್ಟ್ ಆಗಿದೆ. ಡೆಫಿನೆಟ್ಲಿ I O C ಇಟ್ಕೊಳ್ಳಿ. ಇಲ್ಲ ಅಂದರೆ I would recommend you strongly to shift it to Hindustan Petroleum and B P C L.
What about Reliance?
Reliance ಖಂಡಿತವಾಗ್ಲೂ ಲಾರ್ಜ್ ಕ್ಯಾಪ್ ಸ್ಟಾಕಲ್ಲಿ it will do much much better. ಆದರೆ ಏನು ಜನ ತಿಳ್ಕೋಬೇಕು, Reliance is now not at two thousand three hundred or two thousand five hundred. It has already corrected enough. At thousand two fifty it is a mouth watering buy. ಇಲ್ಲಿಂದ ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಬಿದೋಗ್ಬಿಡುತ್ತಾ ರಿಲಯನ್ಸ್ ಅಲ್ಲಿ ಅಂದರೆ I don't see that. But ಇಲ್ಲಿಂದ ಇನ್ನೊಂದು ten percent five percent kind of a correction ಬರ್ಬೋದಾ? ಬರ್ಬೋದು. Valuation wise I am very comfortable with Reliance as of now. ಇದೇ ಥರ H D F C bank ನಿನ್ನೆ ನಾವು ನೀವು ಮಾತಾಡ್ತಾ ಇದ್ವಿ. ಬಟ್ ಇಲ್ಲಿ ತೊಂದರೆ ಏನು ಜನ ಯೋಚನೆ ಮಾಡಬೇಕು ಅಂದ್ರೆ, ಲಾಸ್ಟ್ ಮೂರು ವರ್ಷದ ಹಿಂದೆ ಯಾರ್ಯಾರು H D F C bank ತಗೊಂಡಿದ್ರು, ಅವಾಗೂ ಸಾವಿರದ ಎಂಟುನೂರು ರೂಪಾಯಿ ಇತ್ತು. ಮೂರು ವರ್ಷ ಆದ್ಮೇಲೆ ಈಗಲೂ ಸಾವಿರದ ಎಂಟುನೂರು ರೂಪಾಯಿ ಇದೆ. ಆದ್ರೆ ಇವತ್ತಿನ ನೀವು H D F C bank ತಗೊಂಡ್ರೆ ಇನ್ ಮೂರು ವರ್ಷಕ್ಕೆ ಸಾವಿರದ ಎಂಟುನೂರು ಖಂಡಿತವಾಗ್ಲೂ ಇರೋದಿಲ್ಲ. I know the past experience in H D F C Bank is not so good, but from today valuation comfort is there in private bank. And I am telling, if you buy today I C I C I Bank, H D F C Bank or even Kotak Bank, they will do far far better three year from today. So look at these stocks as of today, which is very very good both on terms of valuation and also in terms of sector. ನನಗೆ private bank is the number one sector to put money. Public sector bank, I am still not comfortable. Only stock I am comfortable is State Bank of India. So also very clearly starting ಅಲ್ಲೇ ಡಿಸ್ಕ್ಲೇಮರು ಹೇಳ್ತಾ ಇದ್ದೀನಿ, ಇವತ್ತಿನ ಇನ್ಫಾರ್ಮೇಷನ್ ಮತ್ತು ನ್ಯೂಸ್ ಏನಿದೆ ಮತ್ತು ನನ್ನ ಸಣ್ಣ twenty three years of market experience ಇಂದ I am giving my views, but you have to consult your financial advisor before taking such.
That we have already put to scroll.
Yeah,
The view expressed in this program are the views of the resource persons, but you take your own prudence while investing.
ಖಂಡಿತವಾಗ್ಲು. So but I want to give my experience and examples, but do understand ಅವರ ಟೈಮ್ ಪೀರಿಯಡ್, ಅವರ ರಿಸ್ಕ್ ಲೆವೆಲ್, ಅವರ ಇನ್ವೆಸ್ಟ್ಮೆಂಟ್ ಹೊರೈಸಾನ್ ಏನಿದೆ ಅದನ್ನು ನೋಡ್ಕೊಂಡು ಮಾಡಿ ಅಂತ. But yes, private banks will do good. Public sector ಬ್ಯಾಂಕಲ್ಲಿ State Bank of India is very very good at current level. After this I will say N B F Cs are also very very good for me, non banking financial corporation sectors ಅಲ್ಲಿ. ಅದರಲ್ಲಿ ಇವಾಗ ತಾನೇ we spoke about Bajaj Finance, ಅದೇ ಥರ ಇವನ್ ಶ್ರೀರಾಮ್ ಫಿನಾನ್ಸ್ ಆಗಿರ್ಬೋದು, ಅದೇ ಥರ ಎಲ್ ಎನ್ ಟಿ ಫಿನಾನ್ಸ್ ಆಗಿರ್ಬೋದು. In fact Chola Finance is very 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 good stock. So banking ಅದರಲ್ಲಿ ಸ್ಪೆಸಿಫಿಕ್ ಆಗಿ ಪ್ರೈವೇಟ್ ಬ್ಯಾಂಕಿಂಗ್, ಪಬ್ಲಿಕ್ ಸೆಕ್ಟರ್ ಬ್ಯಾಂಕಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹಾಗೂ non banking financial corporation N B F ಸಿಸ್ಗಳಲ್ಲಿ ಬಜಾಜ್ finance, Chola finance, ಆಮೇಲೆ ಶ್ರೀರಾಮ್ finance and even L and T Finance looks very very good. Already ಒಂದು ಒಂಬತ್ತು ಹತ್ತು share already our viewers have in their list, and lot more will come. You have to watch, keep making note.